ಓಕೆ ಫ್ರೆಂಡ್ಸ್, ನಾವು ಹೊರಗಡೆ ಹೋಗಿ ಕೆಲವೊಂದು ಐಟಮ್ಗಳನ್ನು ತಗೊಂಡು ಬಂದೀವಿ ನೋಡಿ. ಮೊದಲಿಗೆ ಇದು ದೀಪ ಇಡುವಂಥದ್ದು ಇದು. ಆಮೇಲೆ ನಿಶಾ ಒಂದು ಕಪ್ ತಗೊಂಡ್ಲು.
ನನಗೆ.
ಈ ಥರ ಇದೆ.
ಆಮೇಲೆ ನಾವು ಇದು.
ಇದು ಆಮೇಲೆ ಒಂದು ಸೌಟು ತಗೊಂಡ್ವಿ. ಆಮೇಲೆ ಒಂದು ಪಾತ್ರೆ. ಇದು ತುಂಬ ಭಾರ ಇದೆ, ತುಂಬ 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 ಭಾರ ಇದೆ ಒಂದಿದು. ಆಮೇಲೆ ಮೇಯ್ನ್ಲಿ ಆಗಿ ನಾವು ಹೋದದ್ದು ಏನಕ್ಕೆ ಅಂತಂದರೆ ಇದಕ್ಕೆ ನಮಗೆ ಕುಕ್ಕರ್ ಬೇಕಿತ್ತು. ಒಂದು ಒಂದು ಆಲ್ರೆಡಿ ಇದೆ, ಬಟ್ ನಮಗೆ ಇನ್ನೊಂದು ಬೇಕು ಅಂತ ಅನಿಸ್ತು. ತುಂಬ ಭಾರ ಕೂಡ ಇದೆ. ಇದು ನಂದಿ ಅವ್ರದ್ದಂತೆ. ಫಾರ್ the first time ನಾನು ತಗೊಳ್ತಾ ಇರೋದು. ನೋಡೋಣ ಹೇಗಿರುತ್ತೆ ಅಂತ. ತುಂಬ ಭಾರ ಇದೆ, ನೋಡೋಣ ಹೇಗಿದೆ ಅಂತ. ಸೊ ಮೊದಲಿಗೆ ಇದರಲ್ಲಿ ಪಾಯಸ ಮಾಡಬೇಕು ಅಂತ ಇದ್ದೀನಿ, ನೋಡೋಣ ಹೇಗಾಗುತ್ತೆ ಅಂತ. ಆಮೇಲೆ ಪ್ಲೇಟ್ಸ್ ಬೇಕಿತ್ತು, ಪ್ಲೇಟ್ಸ್ ಇರಲಿಲ್ಲ. ಸೊ ಹಾಗಾಗಿ ಪ್ಲೇಟ್ಸ್ ತೊಗೊಂಡ್ವಿ.
ನಾನು ಹೇಳಿದ್ದು ಇಷ್ಟು.
ಈ ಥರ.
ಅಷ್ಟಲ್ಲ.
ಈ ಥರ ಪ್ಲೇಟ್ ತಗೊಂಡ್ವಿ. ಆಮೇಲೆ ಪ್ಲೇಟ್ಸ್ ಬೇಕಿತ್ತು. ಒಂದು ಇದು ಪ್ಲೇಟ್ಸ್.
ಡಿಸೈನ್.
ಇನ್ನೊಂದು ಇದು ಪ್ಲೇಟ್ಸ್, ಒಂದು ಇದು ಪ್ಲೇಟ್ಸ್, ಇದು ಪ್ಲೇಟ್ಸ್.
ಮತ್ತೆ ಇನ್ನೊಂದು.
ಆಮೇಲೆ ಇದು ಹೀಗೆ ಕಲರ್ ಡಿಫ್ರೆಂಟು.
ನಾನು ಹೈಟ್ ವೈಸ್ ಇರ್ತೇನೆ.
ಆಮೇಲೆ ಇದು ಪ್ಲೇಟ್ಸ್. ಇವರಂದು ಸ್ವಲ್ಪ ದೊಡ್ಡದು ತೊಗೊಳ್ಳು ಅಂತ, ಹಾಗಾಗಿ ದೊಡ್ಡ ತೊಗೊಂಡ್ವಿ. ಸೊ ಬೇರೆ ಬೇರೆ ಇದ್ರೆ ಅದು ನಮಗೆ ಅಲ್ಲಿ ಸೆಟ್ ಸಿಗಲಿಲ್ಲ ಒಂದೇ ಥರ ಅದು. ಅದಕ್ಕೆ ನಾವು ಬೇರೆ ಬೇರೆ ಇಷ್ಟೆಲ್ಲ ತೊಗೊಂಡ್ವಿ. ಇದು ಇಷ್ಟು.
ಮತ್ತೆ ಫ್ಲಫಿಗೆ ಒಂದು ಇದು ತಗೊಂಡಿದ್ದೆ.
ಫ್ಲಫಿಗೆ ಬಾಕ್ಸ್ ಆಯಿತು, ಅವಳು ಕೂತ್ಕೊಳ್ತಾಳೆ ಅದರಲ್ಲಿ.
ಅವಳಿಗೆ ನಾನು ಇದು ಹಾಕ್ತೀನಿ, ಅವಳಿಗೆ.
ನೋಡಿ, ಇದಿಷ್ಟು ತೊಗೊಂಡ್ವಿ ಪಾತ್ರೆ. ಆಮೇಲೆ ಕೆಲವೊಂದು ಐಟಮ್ಸ್ ಬೇಕಿತ್ತು, ಬಟ್ಟೆ. ಸೊ ಅದು ಏನು ಅಂತ ನಾನಿವಾಗ ನಿಮಗೆ ತೋರಿಸೋದಿಲ್ಲ, ಇದ್ದರೆ ಅವರು ಕೂಡ ನೋಡ್ತಾರೆ. ಸೊ ಅದಕ್ಕೋಸ್ಕರ ನಾನು ಯಾವುದು ಅಂತ ತೋರಿಸೋದಿಲ್ಲ. ಅವರೇ ಹೋಗಿ ನೋಡಿದರೆ ಅದೇ ಸ್ವಲ್ಪ ಸರ್ಪ್ರೈಸ್ ಆಗ್ಬೋದು, ಆಗುತ್ತೆ ಅಲ್ವಾ? ಸೊ ಹಾಗಾಗಿ. ಹಲೋ ಎವ್ರಿವನ್, ಗುಡ್ ಮಾರ್ನಿಂಗ್. ಗಂಟೆ 5 ಆಗ್ತಾ ಇದೆ. ಸೊ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ನಾನು ಮತ್ತು ನಿಶಾ ಇಬ್ಬರು. ಆ್ಯಂಡ್ ಆ ಕಡೆಯಿಂದ ಅಕ್ಕ, ಅಣ್ಣ ಎಲ್ಲ ಬರ್ತಾ ಇದ್ದಾರೆ. ನಾವು ಪೊಳಲಿ ರಾಜರಾಜೇಶ್ವರಿ ದೇವಸ್ಥಾನ ಏನಿದೆ ನೋಡಿ, ಅಲ್ಲಿಗೆ ಹೋಗಬೇಕು ಅಂತ ಇದ್ದೀವಿ. ಆ್ಯಂಡ್ ಎಷ್ಟು ಬೇಗ ರೆಡಿಯಾಗಿದ್ದೀನಿ, because ಅಲ್ಲಿ ಬೇಗ ಹೋಗಬೇಕು, ರಶ್ ಇರುತ್ತೆ. ಅದಕ್ಕೋಸ್ಕರ ನನಗೆ ಇಲ್ಲಿಂದ ಅಲ್ಲಿಗೆ ಹೋಗಬೇಕಾದ್ರೆ ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ನಾನು ಬೇಗ ಎದ್ದಿದ್ದೀನಿ ಇವತ್ತು. ಬೇಗ ಎದ್ಬಿಟ್ಟು ಸ್ನಾನ ಎಲ್ಲ ಮಾಡಿ, ನಿಶಾ ಕೂಡ ಬೇಗ ಎದ್ಬಿಟ್ಟು ಸ್ನಾನ ಎಲ್ಲ ಮಾಡಿ ಆಗಿದ್ದಾಳೆ, ಆಗಿದೆ ಅವಳದು. ಇವಾಗ ಇವರು ಸ್ನಾನ ಮಾಡೋದಕ್ಕೆ ಹೋಗಿದ್ದಾರೆ, because ನಮ್ಮನ್ನು ಜಸ್ಟ್ ಬಿಡೋದಕ್ಕೆ ಹೋಗ್ತಾ ಇದ್ದಾರೆ ಇವರು ಬಸ್ ಸ್ಟ್ಯಾಂಡ್ ತನಕ. ಮತ್ತೆ ಇವರು ಬರೋದಿಲ್ಲ, ನಾನು ಮತ್ತು ನಿಶಾ ಮಾತ್ರ ಹೋಗ್ತಾ ಇದ್ವಿ. ಬನ್ನಿ ನೋಡೋಣ ಇವತ್ತಿನ ದಿನ ಹೇಗಿದೆ. ನಿಶಾ ಬೇಗ ಎದ್ದಿದ್ದಾಳೆ, 3:30ಗೆ ಎದ್ದಿದ್ದಾಳೆ. Good girl, very good girl. ಬನ್ನಿ, ಇವಾಗ ಹೋಗೋಣ. ಆಗಿದೆ.
ಇಲ್ಲಿ ನೋಡಿ.
ಇವರು ಇಲ್ಲಿ ಕೆಲಸದವರು ಬಂದಿದ್ದಾರೆ.
ಅಮ್ಮ ಅಲ್ಲೆಪ್ಪುನವಲ್ಲ. ಇವರು ನೋಡಿ, ಅದು ಇದು. ಫ್ರೆಂಡ್ಸ್, ನಾವು ನಮ್ಮ ತಾಯಿ ಮನೆಗೆ ಬಂದಿದ್ದೇವೆ. ನಾನು ಪೊಳಲಿಗೆ ಹೋಗಿದ್ದೆ ಅಲ್ವಾ, ಸೊ ಅಲ್ಲಿಂದ ನಾನು ಸೀದಾ ನನ್ನ ತಾಯಿ ಮನೆಗೆ ಇಲ್ಲಿಗೆ ಬಂದೆ. ನನ್ನ ಅಣ್ಣ ಸೋಮವಾರ ಅಲ್ಲ, ಹೌದು, ಸೋಮವಾರ ಹೋಗ್ತಾನೆ. ಸೊ ಹಾಗಾಗಿ ಅವನನ್ನು ನೋಡಿ ಹೋಗೋಣ ಅಂತ ಹೇಳಿಬಿಟ್ಟು ಬಂದ್ವಿ ನಾವು.
ನನ್ನ ದೊಡ್ಡಣ್ಣ ಏನಿದ್ದಾನೆ ನೋಡಿ, ಅವನು ಸುತ್ತಮುತ್ತ ಮನೆ ಸುತ್ತಮುತ್ತ ಎಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿದ್ದಾನೆ. ಹಾಗೆ ಅವನಿಗೆ ಮರ ಗಿಡ ಅಂದರೆ ಪಂಚ ಪ್ರಾಣ, ತುಂಬಾ ಇಷ್ಟ ಅವನಿಗೆ. ಸೊ ಹಾಗಾಗಿ ಅದೇ ಇವಾಗ ನಾವು ಕೂತ್ಕೊಂಡು ಮಾತಾಡ್ತಾ ಇದ್ವಿ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಆ್ಯಂಡ್ ಅದಕ್ಕೆ ನಾನು ಫೋಕಸ್ಡಾಗಿ ತೋರಿಸ್ತಾ ಇದ್ದೀನಿ, because ಅವನು ಕೂಡ ವ್ಲಾಗ್ ನೋಡ್ತಾನೆ, ಹಾಗಾಗಿ. ಸೊ ಎಸ್, ಚೆನ್ನಾಗಿ ಕ್ಲೀನ್ ಮಾಡಿದ್ದಾನೆ.
ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೆ ನಾನು. ಸೊ ನಾಳೆ ನನ್ನ ಹಸ್ಬೆಂಡ್ ಬರ್ತ್ಡೇ ಇದೆ. ಸೊ ಅದಕ್ಕೋಸ್ಕರ ಅವರ ಬರ್ತ್ಡೇಗೆ ನಾನು ಇದನ್ನು ಗಿಫ್ಟ್ ಕೊಡಬೇಕು ಅಂತ ಇದ್ದೀನಿ. Because ಅವರ ಪರ್ಸ್ ಏನಿದೆ ನೋಡಿ, ಅದು ಹಾಳಾಗಿದೆ. So this is the best colour. <laughs> ಮೆಲ್ಲ ಮಾತಾಡಬೇಕು, ಇಲ್ಲಾಂದರೆ ಅವರಲ್ಲಿದ್ದಾರೆ, ಸೊ ಹೊರಗಡೆ ಇದ್ದಾರೆ, ಕೇಳೋದಿಲ್ಲ. ಸೊ ನನಗನ್ನಿಸ್ತು ಇದು ತುಂಬ ಚೆನ್ನಾಗಿದೆ ಅಂತ. ಸೊ ಹಾಗಾಗಿ ನಾನು <clears throat> ಇದೊಂದು ತೊಗೊಂಡಿದ್ದೀನಿ. ಇದು ನಾನು ತೊಗೊಂಡಿರೋದು ಅವ್ರಿಗೆ ಕೊಡೋದಕ್ಕೆ.
ನಾನು ನನ್ನದು.
ನಾನು ಅಂದ್ಕೊಂಡಿದ್ದೆ ಇನ್ನೊಂದು ಅವರಿಗೆ ಟೀ ಶರ್ಟ್ ಕೊಡ್ತೀನಿ ಅಂತ. ಇನ್ನು ನಮ್ಮದು ಆ್ಯನಿವರ್ಸರಿ ಕೂಡ ಬರ್ತಾ ಇದೆ, ಸೊ ಅದಕ್ಕೆ ಕೊಡಬೇಕಲ್ವಾ? ಸೊ ಅದಕ್ಕೋಸ್ಕರ ನಾನು ಅವರ ಬರ್ತ್ಡೇಗೆ ಇದನ್ನು ಕೊಡ್ತಾ ಇದ್ದೀನಿ ಆ್ಯಸ್ ಅ ಗಿಫ್ಟ್ ಥರ. ನಿಶಾ ಏನೆಲ್ಲ ಕೊಡ್ತಾ ನಿಶಾ.
ಇದು ನಂದು. ಇದು ಚಾಕ್ಲೇಟ್.
ನಿಶಾ ಇದು ಕೊಡ್ತಾ ಇದ್ದಾಳೆ ಅವಳ ತಂದೆಗೆ. ಸೊ because ಏನಕ್ಕೆ ಇದು ನಿಶಾ ಕೊಡ್ತಾ ಇದ್ದಾಳೆ ಗೊತ್ತಾ? ಇದರಲ್ಲಿ ಚಾಕ್ಲೇಟ್ಸ್ ಇದೆ, ನಿಶಾಲಿ ಕೂಡ ಸಿಗುತ್ತೆ ಚಾಕ್ಲೇಟ್, ಹಾಗಾಗಿ ಚಾಕ್ಲೇಟ್ಸ್ ಕೊಡ್ತಾ ಇದ್ದಾಳೆ ಒಂದಿದು. ಆ್ಯಂಡ್ ಇನ್ನೊಂದು ಅವಳು ಕೊಡ್ತಾ ಇರೋದು ತೋರಿಸು ಇಲ್ಲಿ. ಹೋದ ಸಲ ಕೂಡ ಕೊಟ್ಟಿದ್ದು, ಹೋದ ಸಲ ಮಿಕ್ಕಿ ಮೌಸ್ ಕೊಟ್ಟಿದ್ಲು, ಇದು ಸಲ ಮಿನಿ ಇದು ಅಲ್ಲ?
ಮಿನಿ ಅಲ್ಲ.
ಮತ್ತೆಂತ ಹೇಳಿದೆ ಇವಳಿಗೆ?
ಇದು ಹಾಲಕತೆ.
ಹಲೋ ಕಿಟಿ. ಇದು ಹಲೋ ಕಿಟ್ಟಿ ಕೊಡ್ತಾ ಇರೋದು. ಆ್ಯಂಡ್ ಇನ್ನೊಂದು ಕಪ್ ಕೊಡ್ತಾ ಇದ್ದಾಳೆ. ಇದರಲ್ಲಿ ಬರ್ದಿದೆ ನೋಡಿ, ಹ್ಯಾಪಿ ಬರ್ತ್ಡೇ ಅಂತ ಹೇಳ್ಬಿಟ್ಟು. ಸೊ
ಅವರಿಗೆ ಬ್ಲೂ ಕಲರ್ ಇಷ್ಟ, ಅದಕ್ಕೆ ನಾನು ಬ್ಲೂ ಕಲರೇ ತಗೊಂಡೆ.
ಅವರಿಗೆ ಬ್ಲೂ ಕಲರ್ ಇಷ್ಟ, ಸೊ ಹಾಗಾಗಿ.
ಅದು ಪ್ಲಾಸ್ಟಿಕಾ ಯಾವುದು?
ಸೊ
ಅದು ಯಾವುದು?
ಪ್ಲಾಸ್ಟಿಕ್ ಇದು.
ಹೌದಲ್ಲ, ಮರತು.
ಇದು ಇಲ್ಲಿದ್ದು ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಇದರ ಬಾಕ್ಸಲ್ಲಿದೆ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತೇಳಿ ಬಂದು, ಬಟ್ ಆ್ಯಕ್ಚುಲಿ ಇದು ಚೆನ್ನಾಗಿದೆ ಇದು. ಸೊ ನೋಡಿ, ನಿಮಗೆ ಇಷ್ಟ ಆಯಿತಾ ಅಂತ ಹೇಳಿ. ನನಗೆ ಅಂತೂ ಈ ಕಲರ್ ತುಂಬಾ ಇಷ್ಟ ಆಗ್ತಾ ಇದೆ.
ನನಗೆ ಸಹ ಇಷ್ಟ ಆಯ್ತು. ನನಗೆ ಇದು ತುಂಬ ಇಷ್ಟ ಆಯ್ತು.
ಸೊ ಇವಾಗ ಇದರಲ್ಲಿ ಇಡ್ತೇವೆ. ಇವಾಗ ಅವ್ರು ಒಳಗೆ ಬಂದರೆ ಕಷ್ಟ ಇದೆ, ನಾಳೆಗೆ ಪ್ಯಾಕ್ ಮಾಡಬೇಕು ನಮಗೆ.
ಇದು ಹೆಂಗೆ ಹಾಕೋದು?
ಇಟ್ಕೋ, ಇದು ಬೇಡ. ಅವಳೊಂದು ಇರೇಸರ್ ತೊಗೊಂಡಿದ್ದಾಳೆ ನಿಶಾ.
ಇದು ಡೋರಿನಿ ಇದು.
ಚೆನ್ನಾಗಿದೆ. ಡೋರಿನಿ, ಅದೇ ಡೋರೆಮೋನ್ ತಂಗಿ ಇವಳು.
ಹೌದು, ಕ್ಯೂಟ್. ಅವಳ ಪಾಕೆಟ್ ನೋಡಿ. ಓ ಬೆಲ್.
ಇದು ತಗೊಂಡ್ರು ಇವಾಗ ಟೀಗೆ. ನಾವಿವಾಗ ಟೀ ಕುಡಿಯೋದಿಲ್ಲ, ನಾವಿವಾಗ ಇದು ಕುಡಿಯೋದು ಇವಾಗ ಎಂತ ಇವಾಗ.
ನಾನು ಎಂತ ತಗೊಳ್ಳಿ?
ಆ್ಯಂಡ್ ನಂದಿದು ನಿಶಾಳಿಗೆ ಬೇಡ ಅಂತೆ, ಸೊ ಹಾಗಾಗಿ ನಾವಿಬ್ಬರನ್ನ ಶೇರ್ ಮಾಡ್ತೀವಿ ಇವಾಗ.
You're pulling all my walls down. I've never been exposed like this before. I'm gonna.
ಇದು ಬರ್ತ್ಡೇ ಕೇಕ್ ಇಲ್ಲಿ.
Happy birthday.
ಆಮೇಲೆ ಇವ್ರು ಬರಬೇಕಾದ್ರೆ ನೋಡಿ ಏನು ತಗೊಂಡು ಬಂದರು, ಸ್ಪೆಷಲ್ ಮಸಾಲೆ ಪುರಿ. ಇಲ್ಲಿ ಸ್ವಲ್ಪ ಪ್ಲೇಟಲ್ಲಿ ಹಾಕಿದೆ, ಇಲ್ಲಿ ಕೂಡ ಇದೆ. ಸೊ ಬನ್ನಿ ಇವಾಗ ಕೇಕ್ ಕಟ್ ಮಾಡೋಣ ಬನ್ನಿರಿ.
ಅದಲ್ಲ ನೀವು ಅದಿಲ್ಲಿ ಇದು.
ಇದು ಏಪೋ ಸತ್ತು ನೀವು. ಹಾಂ ಪಪ್ಪ ಕೊಡು ಕಟಂಪ್ಲೆ ಬಲೆ. Happy birthday to you.
ಏನು song? 1, 2, 4, 5.
Okay friends, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. I hope ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆ. Until then take care, bye.